ರಾಷ್ಟ್ರಧ್ವಜಕ್ಕೆ ಯಾರು ಅವಮಾನ ಮಾಡಿದ್ದಾರೆ ಅಧ್ಯಕ್ಷರೇ?
ಅದನ್ನೆಲ್ಲ ನಾವು ಕೂಡ ನಾನೇ ನಾನು ನಾನು ಹೇಳುವಂತದ್ದು
ಯಾರು ಅವಮಾನ ಮಾಡಿದ್ದಾರೆ ರಾಷ್ಟ್ರಧ್ವಜಕ್ಕೆ? ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನೀವು
ಅದನ್ನು ಸರ್ಕಾರ ಹೇಳ್ತದೆ. ನಾನು ಇಲ್ಲಿ ಈ- ಈ ಈ ವ್ಯಾಪ್ತಿಯಲ್ಲಿ ನಾವು ಹೇಳುವಂತದ್ದು ಈ
ಏನ್ ಹೊಟ್ಟೆಗೆ
ಪಾಕಿಸ್ತಾನ ಇದು, ಇದು ಪಾಕಿಸ್ತಾನ ಇದು,
ಅದನ್ನು ಈ ಈ- ಈ ವ್ಯಾಪ್ತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೊರಗಿನ ವಿಚಾರ ಸರ್ಕಾರ ಅದನ್ನು ತಿಳಿಸ್ತದೆ, ಅದು ನೀವು ಮಾತಾಡಿ, ಅದರ ಬಗ್ಗೆ ನೀವು ಚ- ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಾನು ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದು ಹೊರಗೆ ನಡೆದಿದೆ, ನಾನು ಇದರ ಒಳಗಡೆ ನಾನು ಹೇಳ್ತಾ ಇದ್ದೇನೆ.
ನಮ್ ಸರ್ಕಾರ ಗುಂಡಾಗ್ತಾ ಇದ್ದೀರಾ ನಮ್ ಸರ್ಕಾರ ಗುಂಡಾಗ್ತಾ ಇದ್ದೀರಾ ನೀವು ಬಿಟ್ಟಿದ್ದೀರಲ್ಲ ಅವ್ರನ್ನೆಲ್ಲ, ಹೆಂಗ್ ಬಿಟ್ರೆ ಅವ್ರನ್ನ?
ಇದರ ಹೊರಗಡೆ ಹೇಳ್ತಾ ಇರುವುದು ನೀವು ಅದನ್ನು ನೀವು ಚರ್ಚೆ ಮಾಡಿ. ಆದರೆ ನಾನು ಇದರ ಒಳಗಡೆ ಹೇಳುವಂಥದ್ದು ನನ್ಗೆ ಅಧಿಕಾರಿಗಳ ಮಾಹಿತಿ ಇದ್ದ ಕಾರಣ ರಾಷ್ಟ್ರಧ್ವಜಕ್ಕೆ ಇದರ ಒಳಗಡೆ ಏನು ಆಗೋದು ಬೇಡ ಅಂತ ಫಸ್ಟೇ ಹೇಳ್ತಾ ಇದ್ದಾನೆ.
ನಿಮ್ಮ ಅಭ್ಯರ್ಥಿ ನಿಮ್ಮ ಅಭ್ಯರ್ಥಿ ಟಿಕೆಟ್ ಹೆಂಗ್ ಕೊಟ್ರಿ ಅವ್ರಿಗೆ?
ಹೊರಗಿನ ಹೊರಗಿನ ವಿಚಾರ ನೀವು ಚರ್ಚೆ ಮಾಡಿ, ಅದನ್ನು ನೀವು ಚರ್ಚೆ ಮಾಡಿ, ಏನು ಅಭ್ಯಂತರ ಇಲ್ಲ, ನೀವು ಚರ್ಚೆ ಮಾಡಿ.
ಅಗೌರವ ಮಾಡ್ತಾ ಇರೋರು ನೀವು, ಅಗೌರವ ಮಾಡ್ತಾ ಇರೋರು ನೀವು, ನಾವೆಲ್ಲ ಅಗೌರವ ಮಾಡ್ತಾ ಇರೋದು ನೀವು, ಅಗೌರವ ಮಾಡ್ತಾ ಇರೋದು ನೀವು.
ಸರ್ಕಾರದ ಇದ್ದರೆ ನೀವಿದ್ದೀರಿ, ಸರ್ಕಾರ ಇದ್ದೀರಿ.
ನೀವು ಕಾನೂನು ಪ್ರಕಾರ ಕ್ರಮ ತೆಕ್ಕೊಳ್ಳಿ, ನಮ್ದೇನು ಅದೇನು ಅಬ್ಜ, ನಾವೇನು ಭಯ ಬೀಳಲ್ಲ, ಆರಾಮಾಗಿ ತೆಕ್ಕೊಳ್ಳಿ.
ಹೊರಗಾದಂತ ವಿಚಾರ ಹೊರಗೆ ಆದಂತ ನೋಡಿ, ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ.
ನೀವು ಕಾನೂನೆಲ್ಲ ಏನ್ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ, we are ready.
ನಾನು ಮಾಹಿತಿ ಪ್ರಕಾರ ಇದರ ಒಳಗಡೆ ನಾನು ನನ್ನ ಮಾಹಿತಿಯನ್ನು ನಾನು ಫಸ್ಟ್ ಕೊಟ್ಟಿದ್ದೇನೆ ಅಷ್ಟೇ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದನ್ನ ಯಾವ ಕಾರಣಕ್ಕೂ ಸಹಿಸಲ್ಲ ನಾವು.
ನಾನು ಆಯ್ತು, ಅದು ನೀವು ಚರ್ಚೆ ಮಾಡಿ, ಯಾರು ಕೂಡ ಸಹಿಸುವುದಿಲ್ಲ.
ಅದಕ್ಕೆ ನೀವ್ಯಾಕೆ ಮತ್ತೆ ವಾರ್ನಿಂಗ್ ಮಾಡ್ತೀರಾ ನಮಗೆಲ್ಲ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಕ್ರಮ ತೆಗೆದುಕೊಳ್ತೀರಿ ಅಂತ ಏನ್ ಬೆದರಿಕೆ ಆಗ್ತಾ ಇದ್ದೀರಾ?
ಅದನ್ನು ನಾವು ನನಗೆ ಮಾಹಿತಿ ಬಂದಾಗ ನಾವು ಮಾಡುವಂಥದ್ದು,
ಬೆದರಿಕೆ ಆಗ್ತೀರಾ ನಮ್ಗೆಲ್ಲ?
ಅಧ್ಯಕ್ಷರೇ,
ಯಾವ ಬೆದರಿಕೆ ಅಂತ ಪ್ರಶ್ನೆ ಇಲ್ಲ.
ಬೆದರಿಕೆ ಆಗ್ತಾ ಇದ್ದೀರಾ?
ಅಧ್ಯಕ್ಷರೇ,
ನಾನೊಬ್ಬ ಸೋದರನಾಗಿ ನಿಮ್ಗೆ ಆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ನೀವು ಅದನ್ನು ಚರ್ಚೆ ಮಾಡಿ,
ಏ ನೀವ್ ಯಾವ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಪಾಕಿಸ್ತಾನದವ್ರು ನೀವೆಲ್ಲ ನೀವೆಲ್ಲ
ಅಧ್ಯಕ್ಷರೇ, ಅಧ್ಯಕ್ಷರೇ,
ನೀವು ಚರ್ಚೆ ಮಾಡಿ, ಅದನ್ನು ಹೊರಗಾದ ವಿಚಾರ ಚರ್ಚೆ ಮಾಡಿ.
ಮತ್ತೆ ನೀವ್ಯಾಕೆ ನಮ್ಗೆ ಅಂದ್ರೆ ಹಿಂಗೆ ಹಿಂಗ್ ಮಾಡ್ಬಾರ್ದು
ನಾನಿದ್ರ ಒಳಗಡೆ
ನಾವು ಯಾರು
ನಾವ್ ಮಾಡಿದೀರಾ?
ನನ್ಗೆ ಕೆಲವೊಂದು ಆ ನ್ಯಾಷನಲ್ ಫ್ಲಾಗ್ ಅನ್ನು ಒಳಗೆ ತಂದಿದ್ದಾರೆ ಅಂತ ಮಾಹಿತಿ ಬಂದ ಕಾರಣ ನಾನು ಈ ವಿಚಾರನ ಹೇಳಿದ್ದೇನೆ
ನಾವ್ ಯಾರು ಅವ್ನ್ ದೇಶದ್ರೋಹಿ ಅವನು. ಯಾರು ಮಾಡಿದಾನೆ? ದೇಶದ್ರೋಹಿ ಅವನು.
ಅಲ್ಲ
ಅಷ್ಟೇ.
ನೀವಿಲ್ಲ, ನಾವು
ಅಧ್ಯಕ್ಷರೇ,
ಇದರ ಬಗ್ಗೆ ನೀವು ಚರ್ಚೆ
ಸಹಿಸಲ್ಲ ರೀ, ನಾವು
ಅಲ್ಲ ಒಂದ್ ನಿಮಿಷ.
ಮಾಡಿ,
ಸಹಿಸಲ್ಲ, ನೀವು ಮಾತ್ರ ಅಲ್ಲ,
ರಾಷ್ಟ್ರಧ್ವಜನ ಇಟ್ಕೊಂಡು ಬಂದ್ರೆ ನಿಮಗೆ ಅವಮಾನ ಅಂತ ಅನ್ಸುತ್ತೆ ಅಂತಂದ್ರೆ ಪಾಕಿಸ್ತಾನದ ಬಗ್ಗೆ ಘೋಷಣೆ
ಏನ್ ನಿಮ್ಗೆ ನಿಮ್ಗೆ
ಅದ್
ಕೂಗಿದ್ರಲ್ಲ,
ಅದನ್ನು ನೀವು ಚರ್ಚೆ
ಹಿಡ್ಕೊಂಬರೋಣ
ಅದಕ್ಕೆ ಅಪಮಾನ ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ?
ಮಾಡಿ. ಅದು ಯಾರು ಬೇಡ ಅಂತ ಹೇಳಿಲ್ಲ, ಅದನ್ನು ನೀವು ಚರ್ಚೆ ಮಾಡಿ.
ನಿಮ್ಮ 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 ವಿಧಾನಸೌಧ ಒಳಗೆ ನಡೆದಿದ್ದು, ಬೇರೆ ಎಲ್ಲೂ ನಡೆದಿಲ್ಲ.
ಅಯ್ಯ, ಎಲ್ಲಿ ನಡಲಿಲ್ಲ, ಹೊರಗೆ ನಡೆದಿದ್ದೆ. ಅದನ್ನು ವಿಧಾನಸೌಧ ಹೊರಗೆ ನಡಲಿಲ್ಲ, ಅದು ಹೊರಗೆ ನಡೆದಿದೆ, ಅದನ್ನು ನೀವು ಚರ್ಚೆ ಮಾಡಿ.
ವಿಧಾನಸೌಧ ಒಳಗೆ ನಡೆದಿದ್ದು. ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ಇದನ್ನಲ್ಲ.
ನನ್ನ ವ್ಯಾಪ್ತಿ ಒಳಗಡೆ ಬರಲಿಲ್ಲ, ಆ ವಿಚಾರ ನೀವು ಚರ್ಚೆ ಮಾಡಿ.
ರಾಷ್ಟ್ರಧ್ವಜ ಇಟ್ಕೊಂಡು ಬಂದಿರುವಂತದ್ದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು, ಅದು ನಾವು ಇಟ್ಕೊಂಡ್ ಬರ್ತೀವಿ.
ನನಗೆ ಬಂದ ಮಾಹಿತಿ ಪ್ರಕಾರ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ ಅಷ್ಟೇ.
ಅದಕ್ಕೆ ಅಪಮಾನ ಅಂತ ಹೇಳ್ಬೇಡಿ ನೀವು.
ಅದು ನನ್ನ ಜವಾಬ್ದಾರಿ ಮತ್ತು ಕರ್ತವ್ಯ ನಿಮ್ಗೆ ಹೇಳುವಂತದ್ದು. ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ, ನಾವು ಯಾರು ಕೂಡ ಬೇಡ ಅಂತ ಹೇಳಿಲ್ಲ.
ಬರೇ ರಾಜಕೀಯ ಮಾಡಕ್ಕೆ.
ಅಂತ ಯಾವುದೇ ಘಟನೆ ಇದ್ರೂ ಕೂಡ ನಾವೆಲ್ಲ ತೀವ್ರವಾಗಿ ಒಗ್ಗಟ್ಟಿನ ಖಂಡಿಸ್ಬೇಕು.
ಅಲ್ಲಲ್ಲ, ಪಾಕಿಸ್ತಾನ ಭಾರತ ಧ್ವಜ ಹಿಡ್ಕೊಂಬರೋದು, ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪು ಅಂತ ಹೆಂಗ್ ಹೇಳ್ತೀರಾ ನೀವು?
ಆಯ್ತು,
ಇನ್ಯಾವ್ದು ಪಾಕಿಸ್ತಾನ ಧ್ವಜ ಹಿಡ್ಕೊಂಬರೋಣ ನಾವು?
ನೀವು ತರುವುದನ್ನು ನಾವು ಏನ್ ಬೇಡ ಅಂತ, ಅದಕ್ಕೆ ಅವಮಾನ ಆಗುವ ಯಾವುದೇ ಕೆಲಸಗಳು ಬೇಡ ಅಂತ ನಾನು ಹೇಳಿದ್ದೇನೆ ಅಷ್ಟೇ.
ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪ ಅಲ್ಗಾರೆ? ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪ ಹಾಗಾರೆ? ತಪ್ಪ ಭಾರತ ಧ್ವಜ ಹಿಡ್ಕೊಂಬರೋದು?
ನಾನೊಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಸೋದರನಾಗಿ ಕೆಲವು ಮಾಹಿತಿ ಕೊಟ್ಟಿದ್ದೇನೆ. ಹೊರಗೆ ಏನು ನಡೆದಿದೆ ನೀವು ಅದನ್ನು ಚರ್ಚೆ ಮಾಡಿ, ಏನು ಅಭ್ಯ ಅಭ್ಯಂತರ ಚರ್ಚೆ ಮಾಡಿ. ಏನೇ ಹೊರಗೆ ಆಗಿದ್ರು ಕೂಡ ನಾವೆಲ್ಲ ತೀವ್ರವಾಗಿ ಖಂಡಿಸ್ತೇವೆ, ಅದನ್ನ ಚರ್ಚೆ ಮಾಡಿ. ನಾನು ಒಳಗಿನ ವಿಚಾರ ಮಾತ್ರ ಹೇಳಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಬಾ- ಬಾವುಟ ಹಿಡ್ಕೊಂಡ್ ಬಂದಿದ್ದೀರಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಮತ್ತೆ ಬಾವುಟ, ಭಾರತದ ಬಾವುಟ ಹಿಡ್ಕೊಂಬರಕ್ಕೆ ಏನು ಅಪಮಾನನ? ನಮ್ಗೇನು ಅಪಮಾನ ಇಲ್ಲ.
ಅವು ಖಂಡಿತ ಅಲ್ಲ, ಖಂಡಿತ.
We are proud.
ಅದಕ್ಕೆ ನಿಮ್ಮೆಲ್ಲ ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಅಧಿಕಾರಿಗಳು ನಿಮ್ಮೆಲ್ಲ ಬಿಟ್ಟಿದ್ದಾರೆ.
ನೀವು ಪ್ರೌಡ್. ಪಾಕಿಸ್ತಾನ ಜ- ಜಿಂದಾಬಾದ್ ಅಂದಿಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು ನೀವು.
ನೀವು ಹೊರಗಾದ ಬಗ್ಗೆ ನೀವು ಚರ್ಚೆ ಮಾಡಿ, ನೀವು ಹೊರಗೆ ಆದವಾಗ ನೀವು ಚರ್ಚೆ ಮಾಡಿ.
ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾವ್ರಲ್ಲ ಅವ್ರ, ಅವ್ರಿಗೆ ಹೇಳ್ಬೇಕಾಯ್ತು, ಅವ್ರಿಗೆ ಹೇಳ್ಬೇಕಾಯ್ತು ಪಾಕಿಸ್ತಾನ ಸಪೋರ್ಟ್ ಮಾಡಿದವ್ರಿಗೆ.
ಯಾರು ಬೇಡ ಅಂತ ಹೇಳಿದ್ದಾರೆ? ನೀವು ಚರ್ಚೆ ಮಾಡಿ ಅದನ್ನು ತನಿಖೆ ಆಗಲಿ, ಕ್ರಮ ಕೈಗೊಳ್ಳಿ.
ಆ ಕಡೆ ಇರೋರು ಅವಮಾನ ಮಾಡ್ಯಾರ, ನಾವೆಲ್ಲ ಅವಮಾನ ಮಾಡಿರೋದು.
ನಾವು ಕೂಡ ಏನ್ ಹೇಳ್ದಷ್ಟೇ, ಏನಾದ್ರು ಘಟನೆ ನಮ್ಮ ಗಮನಕ್ಕೆ ಯಾವ್ದು ಬಂದಿದೆ, ಸರ್ಕಾರ ತಕ್ಷಣ ಸಮ ತನಿಖೆ ಮಾಡ್ಲಿ, ಯಾರು ಏನು ಆಗಿದ್ದಲ್ಲಿ ಕಡೆ ತಕೊಂಡು ಹೋಗ್ಲಿ, ಆ ದೇಶದ ಸರಿಪಡಿಸಿ ಹೋಗಿ ನಾವು ಹೇಳುವಂತದ್ದು.
ನೀ ಅಂದ್ರೆ ಅವೆಲ್ಲ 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 ಮಾಡ್ಬೇಕಾಯ್ತು.
ನಾನು ಈ ವ್ಯಾಪ್ತಿಯಲ್ಲಿ ನಿಮ್ಮ ವಿಚಾರ ಇದೆ, ಅದನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೇನೆ. ಆಯ್ತು, ನೀವು ಮಾತಾಡಿ ಈಗ ಚರ್ಚೆ. ಪ್ರತಿಪಕ್ಷ ನಾಯಕರು ಮಾತಾಡಿ.
ಸನ್ಮಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.